ಹಾಂ ಎಲ್ಲ ಬಟ್ಟೆಯೆಲ್ಲ ಪ್ಯಾಕ್ ಮಾಡಿದ್ದೀನಿ ಹಾಂ ಡೆಲ್ಲಿಗೆ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮತ್ತು ನನ್ನನ್ನು ಕೂಡ ಬರೋಕ್ಕೇಳಿದ್ದಾರೆ ಯಾಕೆಂದರೆ ನಮ್ಮಲ್ಲಿ ಗೃಹ ಇಲಾಖೆಯಲ್ಲಿ ನಮ್ಮ ಕೆಲವು ಪ್ರಾಜೆಕ್ಟ್ಸ್ಗಳು ಪೆಂಡಿಂಗ್ ಆಗಿದಾವೆ ನಾವು ನಾಳೆ ಕೇಂದ್ರದ ಗೃಹ ಮಂತ್ರಿಗಳನ್ನು ಭೇಟಿ ಮಾಡ್ತಾಯಿದ್ದೀವಿ ಅದಕ್ಕಾಗಿ ಅವರಿಗೆ ಒಂದಿಷ್ಟು ಮಾಡ್ರನೈಸೇಷನ್ನಲ್ಲಿ ಕರ್ನಾಟಕಕ್ಕೆ ಒಂದಿಷ್ಟು ಹಣ ಕೊಡಿ ಅಂತ ಹೇಳಿ ಪ್ರಸ್ತಾವನೆಯನ್ನು ಕೊಡ್ತಾ ಇದ್ದೀವಿ ಜೊತೆಗೆ ಪೊಲೀಸ್ ಗೃಹ ಅಂತೇಳಿ ನಾವು ಒಂದು ಕಾರ್ಯಕ್ರಮ ಮಾಡಿದ್ದೆವು ಈಗಾಗಲೇ ಒಂದು ಹತ್ತು ಸಾವಿರ ಮನೆಯನ್ನು ಕಟ್ಟಿದ್ದೇವೆ ಅದಕ್ಕೆ ನಮ್ಮ ಉದ್ದೇಶ ಇರೋದು ಸುಮಾರು ಎಪ್ಪತ್ತೈದು ಪರ್ಸೆಂಟು ಪೊಲೀಸ್ನವರಿಗೆ ಮನೆಗಳನ್ನು ಕೊಡಬೇಕು ಅಂತೇಳಿ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ ಈಗ ನಲ್ವತ್ತು ಪರ್ಸೆಂಟ್ ಆಗಿದೆ ಇನ್ನೂ ಭಾಳಷ್ಟು ಇನ್ನೂ ಒಂದು ಮೂವತ್ತೈದು ನಲ್ವತ್ತು ಪರ್ಸೆಂಟ್ ಆಗಬೇಕು ಅದಕ್ಕಾಗಿ ಅದಕ್ಕೂ ಕೂಡ ಹಣ ಕೊಡಬೇಕು ಅಂತ ಕೇಳಬೇಕು ಅಂತ ಹೇಳಿ ಇದ್ದೇವೆ ಇಲ್ಲ ಕ್ಯಾಬಿನೆಟು ಗೃಹ ಗೃಹಮಂತ್ರಿಗಳಿಗೆ ನಮಗೆ ವಿಡ್ರಾಟಿನ ಇದು ಬಂದಿಲ್ಲ ಭಾಳಷ್ಟು ನಮಗೆ ನ್ಯಾಚುರಲ್ ಕೆಲಾಮಿಟೀಸ್ ರಿಲೀಫ್ ಫಂಡು ರಿಲೀಸ್ ಆಗಬೇಕು ಅದಕ್ಕೆ ಅದನ್ನು ಕೂಡ ಕೇಳ್ತೇವೆ ಮತ್ತು ರಾಜ್ಯಕ್ಕೆ ಬರಬೇಕಾದಂಥ ಅನುದಾನಗಳು ಬೇರೆ ಬೇರೆ ಇಲಾಖೆಯಲ್ಲಿ ಏನಿದ್ದಾವೆ ಅದನ್ನೆಲ್ಲ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳ ಸಮಯ ಕೇಳಿದ್ದಾರೆ ಅವರು ಸಮಯ ಕೊಟ್ಟರೆ ಅಲ್ಲಿ ಅಲ್ಲಿ ಕೂಡ ಪ್ರಸ್ತಾಪ ಮಾಡ್ತಾರೆ ಸರ್ ಹೆಚ್ಚುವರಿ ಡಿ ಸಿ ಎಮ್ ಜೊತೆಗೆ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಕೆ ಎನ್ ರಾಜಣ್ಣವರು ಹೇಳಿದ್ದಾರೆ ಸರ್

ಗೊತ್ತಾಯ್ತಾ ಕೆಲವರು ಅವರವರ ಅಭಿಪ್ರಾಯಗಳನ್ನು ಹೇಳ್ತಾರೆ ಅದನ್ನು ತಪ್ಪು ಅಂತ ಯಾರು ಕೂಡ ಭಾವಿಸ್ಬಾರ್ದು ಗೊತ್ತಾಯ್ತಾ ಅದು ಅವ್ರ ಅಭಿಪ್ರಾಯ ಹೇಳ್ತಾರೆ ಅದು ಅಭಿಪ್ರಾಯವನ್ನು ಹೈಕಮಾಂಡ್ನವರು ಗಮನಿಸಿದರೆ ಅವರು ನಿರ್ಧಾರಗಳು ಮಾಡ್ತಾರೆ ಅಲ್ಲಿಗೆ ಮುಗಿಯುತ್ತದು ಏಕೆಂದರೆ ನಾವು ಯಾರು ಕೂಡ ಅದನ್ನು ತೀರ್ಮಾನ ಮಾಡೋರಲ್ಲ ನಾನು ಮಾಡೋಕ್ಕಾಗತ್ತಾ ಅಥವಾ ಯಾರೋ ಮಂತ್ರಿಗಳು ಮಾಡೋಕ್ಕಾಗುತ್ತಾ ಅದು ಅವ್ರ ಗಮನಕ್ಕೆ ಬಂದು ಅವರು ಅಗತ್ಯ ಇತ್ತು ಅಂದರೆ ಮಾಡ್ತಾರೆ

ಇಲ್ಲ ಅದು ನನಗೆ ಗೊತ್ತಿಲ್ಲ ನೋಡ್ತಾರೆ ಅದನ್ನು ಪ್ರೋಟೋಕಾಲ್ ನಮ್ಮ ಡಿ ಪಿ ಆರ್ನವರು ಅವರಿಗೆ ಪ್ರೋಟೋಕಾಲ್ ಇದೆ ಅದ್ರ ಪ್ರಕಾರ ಕೆಲಸ ಅವರು ಇರ್ಬೋದು ನಾನು ನೋಡೇ ನೋಡಲಿಲ್ಲ ನನಗೆ ಇನ್ವಿಟೇಷನ್ ಅಲ್ಲ ಅಲ್ಲಿ ಎಲ್ಲರನ್ನು ಭೇಟಿ ಮಾಡ್ತೀವಲ್ಲ ನಾವು ಇವತ್ತು ಸಾಯಂಕಾಲ ಆ ಸಭೆ ಕರೆದಿದ್ದಾರೆ ಎಲ್ಲ ಎಂ ಪಿಗಳನ್ನ ಕೇಂದ್ರದ ಸಚಿವರುಗಳ್ನೂ ಕೂಡ ಅದಕ್ಕೆ ಆಹ್ವಾನ ಮಾಡಿದ್ದಾರೆ ನಮ್ಮ ಇದು ರಾಜ್ಯದ ಸಮಸ್ಯೆಗಳೇನೇನಿದ್ದಾವೆ ಅಂಥೇಳಿ ಅವರಿಗೆಲ್ಲ ಗಮನಕ್ಕೆ ತರಬೇಕು ಅಂಥೇಳಿ ಸಭೆಯನ್ನು ಮುಖ್ಯಮಂತ್ರಿಗಳು ಕರೆದಿದ್ದಾರೆ ಆ ಸಭೆಯಲ್ಲಿ ನಾವು ಭೇಟಿ ಮಾಡೇಬೇಕು ಮಾಡ್ತೀವಿ ಅವರಿಗೆ ಅಭಿನಂದನೆಗಳನ್ನು ಹೇಳ್ತೀವಿ ಯಾಕಂದರೆ ಕುಮಾರಸ್ವಾಮಿ ಅವರು ಹೇಳಿದರು ರಾಜ್ಯ ಸರ್ಕಾರ ಸಿಎಂ ಡಿ ಸಿ ಹಿಂದೆ ಹೇಳಿದರು ಅಲ್ಲ ಈಗ ಅವರು ಅಲ್ಲೇ ಇದ್ದಾರಲ್ಲ ಈಗ ಕೊಡಿಸ್ತಾರೆ ಕೊಡಿಸ್ತಾರೆ ಅಂತ ವಿಶ್ವಾಸ ಇದೆ ನಮಗೆ ಈಗ ಅವರು ಕ್ಯಾಬಿನೆಟ್ ಅಲ್ಲಿದ್ದಾರೆ ಏನು ಅವರೇನು ಸ್ಟೇಟ್ ಮಿನಿಸ್ಟರ್ ಕೂಡ ಅಲ್ಲ ಅವರು ಎಂ ಓ ಎಸ್ ಅಲ್ಲ ಕ್ಯಾಬಿನೆಟಲ್ಲೇ ಇದ್ದಾರೆ ಹಾಗಾಗಿ ಹೆಚ್ಚು ಅನುದಾನ ಕರ್ನಾಟಕಕ್ಕೆ ಕೊಡಿಸ್ತಾರೆ ಎನ್ನುವಂಥ ವಿಶ್ವಾಸ ನಮಗೆಲ್ಲ ಇದೆ ಮುಖ್ಯಮಂತ್ರಿಗಳಾಗಿದ್ದಂಥವರು ರಾಜ್ಯದ ಸಮಸ್ಯೆಗಳನ್ನು ಅರ್ತ್ಕೊಂಡಿರೋ ಅಂಥವ್ರು ಹಾಗಾಗಿ ಹೆಚ್ಚು ಹಣ ಕೊಡಿಸ್ತಾರೆ ಅಂತ ವಿಶ್ವಾಸ ಇದೆ ಕೊಡಿಸಲಿಲ್ಲ ಅಂತಂದರೆ ಅಲ್ಲಿ ಎಲ್ಲೋ ಒಂದು ಕಡೆ ಅವರು ರಾಜ್ಯಕ್ಕೆ ನಿರಾಸೆ ಮಾಡಿದರು ಅಂತ ಮುಂದೆ ಹೇಳಬೇಕಾಗತ್ತೆ ಇಲ್ಲ ಅದಕ್ಕೆ ನಿಯಮ ಮಾಡ್ತಾ ಇದ್ದೀವಿ ನನಗೆ ಅನೇಕ ಸುಮಾರು ಎರಡು ಮೂರು ತಿಂಗಳಿಂದ ಇಲ್ಲಿ ಬಂದು ಅವರೆಲ್ಲ ನನಗೆ ಬೇಡಿಕೆ ಕೊಟ್ಟಿದ್ದಾರೆ ಅದಕ್ಕೆ ಒಂದು ನಿಯಮಗಳಿರಲಿಲ್ಲ ಅದಕ್ಕೆ ಇವಾಗ ನಿಯಮಗಳು ಮಾಡ್ತಾ ಇದ್ದೀವಿ ಇಂಟರ್ ಡಿಸ್ಟಿಕ್ಟ್ ಟ್ರಾನ್ಸ್ಫರ್ಸು ಮತ್ತು ಕಪಲ್ ಟ್ರಾನ್ಸ್ಫರ್ಸ್ ಇವೆರಡನ್ನೂ ಕೂಡ ನಿಯಮಗಳನ್ನು ಮಾಡ್ತಾಯಿದ್ದೀವಿ